ಕೊಡಗು ಜಿಲ್ಲೆಯಲ್ಲಿ ಕಾವೇರಿ ನದಿ ಜಾಗ ಒತ್ತುವರಿ ವ್ಯಾಪಕವಾಗಿ ನಡೆಯುತ್ತಿದ್ದು, ಜಿಲ್ಲಾಡಳಿತ ಕೂಡಲೇ ಒತ್ತುವರಿ ಸರ್ವೆಗೆ ಕ್ರಮ ಕೈಗೊಳ್ಳದಿದ್ದಲ್ಲಿ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಕೂರ್ಗ್ ವೈಲ್ಡ್ ಲೈಫ್ ಸೊಸೈಟಿಯ ಮಾಜಿ ಅಧ್ಯಕ್ಷ ಕರ್ನಲ್ ಸಿಪಿ ಮುತ್ತಣ್ಣ ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡಗಿನ ಜೀವನದಿ ಕಾವೇರಿಯು ತಲಕಾವೇರಿಯಲ್ಲಿ ಹುಟ್ಟಿ ಸುಮಾರು ಎಂಟುನೂರ ಹತ್ತು ಕಿಲೋಮೀಟರ್ ಹರಿದು ಬಂಗಾಳಕೊಲ್ಲಿಯನ್ನು ಸೇರುತ್ತದೆ. ವಿಪರ್ಯಾಸವೆಂದರೆ ಭಾಗಮಂಡಲ ಸೇರಿದಂತೆ ಜಿಲ್ಲೆಯ ವಿವಿಧೆಡೆಯ ಹೋಟೆಲ್, ಲಾಡ್ಜ್ ಮತ್ತು ಅಂಗಡಿಗಳ ತ್ಯಾಜ್ಯ ನೀರು ಕಾವೇರಿ ನದಿಗೆ ಸೇರಿ ಇಲ್ಲಿಂದಲೇ ಮಲಿನಗೊಳ್ತಿದೆ. ಎರಡು ಸಾವಿರದ ಇಪ್ಪತ್ಮೂರರ ಅಕ್ಟೋಬರ್ ತಿಂಗಳಲ್ಲಿ ಕುಶಾಲನಗರ ಕಾವೇರಿ ನೀರಿನ ಗುಣಮಟ್ಟ ಸಿ ದರ್ಜೆಗೆ ತಲುಪಿತ್ತು. ಈ ನೀರು ಜಾನುವಾರುಗಳಿಗೂ ಕುಡಿಯಲು ಯೋಗ್ಯವಲ್ಲ ಎಂದು ಆತಂಕ ವ್ಯಕ್ತಪಡಿಸಿದರು. ಹಸಿರು ನ್ಯಾಯಪೀಠದ ಆದೇಶದಂತೆ ನದಿಯ ಬಫರ್ ಝೋನ್ ವ್ಯಾಪ್ತಿಯಲ್ಲಿ ಕೃಷಿ ಚಟುವಟಿಕೆಗೆ ಅವಕಾಶ ನೀಡಲಾಗಿದೆ. ಆದರೆ ಕೊಡಗಿನ ಬಫರ್ ಝೋನ್ಗಳಲ್ಲಿ ವಾಣಿಜ್ಯ ಕಟ್ಟಡಗಳು, ರೆಸಾರ್ಟ್ಗಳು ನಿರ್ಮಾಣವಾಗ್ತಿದೆ. ದುಬಾರೆ ನಿಸರ್ಗಧಾಮ ಮತ್ತು ಕುಶಾಲನಗರ ಪಟ್ಟಣದಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕಾ ಕಟ್ಟಡಗಳ ಉದ್ದೇಶಕ್ಕೆ ಕಾನೂನು ಬಾಹಿರವಾಗಿ ಭೂ ಪರಿವರ್ತನೆ ಮಾಡಿರುವುದು ಕಳವಳಕಾರಿ ಎಂದರು. ಜಿಲ್ಲಾಡಳಿತ ಕೂಡಲೇ ಒತ್ತುವರಿ ಸರ್ವೆ ಮಾಡಿಸಬೇಕು, ತಪ್ಪಿದಲ್ಲಿ ಕಾನೂನು ಹೋರಾಟ ರೂಪಿಸುವುದಾಗಿ ಕರ್ನಲ್ ಮುತ್ತಣ್ಣ ಎಚ್ಚರಿಕೆ ನೀಡಿದರು.
ನಾವೆಲ್ಲ ಕೊಡಗಿನವರು ತುಂಬ ಗೌರವದಲ್ಲಿ ಹೇಳ್ತೀವಿ, ಕೊಡಗಿನ ಕಾವೇರಿ, ಕೊಡಗಿನ ಕಾವೇರಿ ಅಂತ. ಆದರೆ ಸ್ಥಿತಿ ಯಾವ ಹೇಗೆ ಆಗ್ಬಿಟ್ಟಿದೆ ಅಂದರೆ ಭಾಳ ವ್ಯಸನ ಆಗ್ತದೆ. ನಾಳೆ ಕೊಡಗು ಇರೋದಿಲ್ಲ, ಕಾವೇರಿ ಇರೋದಿಲ್ಲ ಅಂತ ಒಂದು ಸಂದರ್ಭ ಬಂದ್ಬಿಟ್ಟಿದೆ. ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ, ಕಾವೇರಿ ತಲಕಾವೇರಿಯಲ್ಲೇ ಹುಟ್ಟಿ ಭಾಗಮಂಡಲ ಬಂದು ಕುಶಾಲನಗರ ಆಗಿ ಕೊಡಗಿಂದ ಹೊರಗಡೆ ಹೋಗ್ತದೆ. ಈ ಭಾಗಮಂಡಲದಲ್ಲಿಯೇ ಆ ಕಾವೇರಿ ನದಿದು ಪೊಲ್ಯೂಷನ್ ಶುರು ಮಾಡ್ತಾ ಶುರು ಆಗ್ತದೆ. ಅಲ್ಲಿ ಅದು ಶುದ್ಧ ಶುದ್ಧ ಆಗಿಲ್ಲ. ಕಾವೇರಿ ರಿವರ್ ಪೊಲ್ಯೂಷನ್ ಭಾಗಮಂಡಲದಲ್ಲೇ ಶುರು ಆಗ್ಬಿಡ್ತದೆ. ಅದು ಯಾಕೆ ಅಂದರೆ ಆ ಮಟ್ಟಿಗೆ ಇದು ಟೂರಿಸ್ಟ್ ಬರ್ತಾರೆ. ಅದೊಂದು ರಿಲಿಜಿಯಸ್ ಸ್ಪಾಟ್, ಒಂದು ಟೂರಿಸ್ಟ್ ಸ್ಪಾಟ್ ಆಗಿಬಿಟ್ಟಿದೆ. ಬಂದು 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 ಯಾವಾಗ ಕೊಡಗುದು ಹೊರಗಡೆ ಕುಶಾಲನಗರದಿಂದ ಹೋಗ್ತದೆ, ಕುಶಾಲನಗರಲ್ಲಿ ನಿಮ್ಮ ಮಾಹಿತಿಗೆ ಭಾಳ ವ್ಯಸನ ಆಗ್ತದೆ. ಅದು ಇದು ಮಾಡೆಟ್ರ ಇವರೆಲ್ಲ ನಮಗೆ ಹೇಳಿದ್ದಾರೆ, ಮತ್ತು ಮದನ್ ಅವರಿಲ್ಲ ಇಲ್ಲಿ. ಅಲ್ಲಿ ವಾಟರ್ದು quality grade C. Grade C ಅಂದರೆ ದನಗಳಿಗೆ ಸಹ ಕುಡಿಲಿಕ್ಕೆ ಲಾಯಕ್ಕಿಲ್ಲ. ಇದು ನಮ್ಮ ಕೊಡಗಿನ ಕಾವೇರಿ, ಇದು ಸ್ಥಿತಿ. ಮತ್ತು ಇವ್ರ ಸಂಸ್ಥೆ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಎಲ್ಲ ಗೌರ್ಮೆಂಟ್ ಏಜೆನ್ಸಿಗೆ, D C, town, taluk president ಎಲ್ಲರಿಗೆ ಲೆಟರ್ ಬರೆದಿದ್ದಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಲೆಟರ್ ಬರೆದಿದ್ದಾರೆ. ಹೀಗೆ ಇದು ಯಾ ಕಾರಣ ಹೇಗೆ ಅಂತ ಏನಂದರೆ, ಒಂದು ನಮ್ಮ ಎಲ್ಲ ಪೊಲ್ಯೂಟೆಡ್ ಸೂವೇಜ್ ನೀರು ಡೈರೆಕ್ಟ್ ಡೈರೆಕ್ಟ್ ಬ್ಲ್ಯಾಕ್ ಸೂವೇಜ್ ಕಾವೇರಿ ನದಿಗೆ ಹೋಗ್ತದೆ. ನೆಲ್ಲಿಕರಿಗೆ ಹೋದಕ್ಕೆ ಡೈರೆಕ್ಟ್ ಮನೆ, ಟಾಯ್ಲೆಟು ಕಾವೇರಿ ನೀರು.
ಎಲ್ಲ waste, market waste, meat waste ಎಲ್ಲ ಕಾವೇರಿನಲ್ಲಿ. ಅದು ಒಂದು. ಮತ್ತು ಇದು ರಿವರ್ ಬ್ಯಾಂಕ್ ಎನ್ಕ್ರೋಚ್ಮೆಂಟ್. ರಿವರ್ ಬ್ಯಾಂಕಲ್ಲಿ ಅದು ಬಿಟ್ಟು ಎಷ್ಟು ಮೀಟ್ರು ರಿವರಿಂದ ಆಚೆ ಈಚೆ ಯಾವುದು ಕನ್ಸ್ಟ್ರಕ್ಷನ್ ಇರಬಾರ್ದು. ಎಲ್ಲ ಕನ್ಸ್ಟ್ರಕ್ಷನು, ಲೇಔಟ್ ಎಲ್ಲ ಹಾಕ್ಬಾರ್ದು. ಇವ್ರದ್ದು ಸಂಸ್ಥೆ ಅದ್ರದ್ದು ಅಬ್ಜೆಕ್ಟ್ ಮಾಡಿ ಲೆಟರ್ ಬರೆಯುವಾಗ ಮುಂದೇನೋ ಸರ್ವೆ ಶುರು ಮಾಡಿಬಿಡ್ತಾರೆ. ಆ ಸರ್ವೆ ಒಂದು ಸ್ವಲ್ಪನೇ ಮಟ್ಟಿಗೆ ಹೋಗೋದು. ಅದು ಸ್ವಲ್ಪ ಆದಮೇಲೆ ಯಾರೋ ಅಲ್ಲಿ ಅಲ್ಲಿ ಏನೋ ಅದು ರಾಜಕಾರಣದ ದಬಾವ್ ಬಂದ್ಬಿಡ್ತದೆ, ಇಲ್ಲಿ ಅಲ್ಲಿ ಸ್ವಲ್ಪ ಹಣ ಕೊಟ್ಬಿಡ್ತಾರೆ, ಸರ್ವೆ ಕ್ಲೋಸ್.
ನಾಗರಿಕ ಸೇವಾ ಸಮಿತಿಯ ಪ್ರಮುಖರಾದ ದುರ್ಗಾಪ್ರಸಾದ್ ಮಾತನಾಡಿ, ನದಿ, ತೊರೆ, ಕೆರೆ, ತೋಡುಗಳ ಅತಿಕ್ರಮಣ ಕಾನೂನು ಬಾಹಿರವಾಗಿದೆ. ವಿರಾಜಪೇಟೆಯಲ್ಲಿ ಮಲೆತಿರಿಕೆ ಬೆಟ್ಟದ ಬುಡದಿಂದ ಪಟ್ಟಣದ ಮಧ್ಯಭಾಗದಲ್ಲಿ ಹರಿದು ಹೋಗುವ ತೋಡು ಅತಿ ಹೆಚ್ಚು ಅತಿಕ್ರಮಿಸಲ್ಪಟ್ಟಿದ್ದು, ನೀರು ಹರಿಯುವಿಕೆಗೆ ಅಡ್ಡಿಯಾಗಿದೆ. ಕೆಲವರು ತಮ್ಮ ಮನೆಯ ಪಾಯಿಖಾನೆಯ ಪಿಟ್ಟನ್ನಾಗಿ ಬಳಸಿಕೊಳ್ತಿರುವ ಆರೋಪಗಳಿದ್ದು, ಈ ತೋಡು ಬೇತ್ರಿ ಹೊಳೆಯನ್ನು ಸೇರುತ್ತದೆ. ಇದೇ ನೀರು ವಿರಾಜಪೇಟೆಯ ಜನರಿಗೆ ಸರಬರಾಜಾಗ್ತಿರುವುದು ದುರಂತ ಎಂದರು. ಅತಿಕ್ರಮಣದ ವಿರುದ್ಧ ಕ್ರಮ ಕೈಗೊಳ್ಳದ ಸ್ಥಳೀಯ ಸಂಸ್ಥೆಗಳಿಗೆ ದಂಡ ವಿಧಿಸಬೇಕು. ಅತಿಕ್ರಮಣ ತೆರವು ಹಾಗೂ ಆರ್ಥಿಕ ದುರ್ಬಲರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಲು ತಗಲುವ ವೆಚ್ಚವನ್ನು ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆ ಮತ್ತು ಸದಸ್ಯರಿಂದಲೇ ಸಂಗ್ರಹಿಸಬೇಕೆಂದು ದುರ್ಗಾಪ್ರಸಾದ್ ಒತ್ತಾಯಿಸಿದರು.
ಇದ್ದರು. ಉಸ್ತುವಾರಿ ಸಚಿವರು ಆದೇಶ ಕೊಟ್ಟಿದ್ದಾರೆ, ಕ ಅತಿಕ್ರಮಣ ಆದಂಥ ಕಟ್ಟಡಗಳನ್ನು ಒಡೆದು ಹಾಕಿ ತೆಗೆದುಹಾಕಬೇಕು, ತೆರವುಗೊಳಿಸಿ. ಮಾನ್ಯ ಶಾಸಕರು ಅಲ್ಲೇ ಇದ್ದರು, ಪಟ್ಟಣದ ಕೌನ್ಸಿಲರ್ಸು ಇದ್ದರು. ಅದರ ನಂತರ ಏಳು ದಿವಸದಲ್ಲಿ ತೆರವುಗೊಳಿಸಲಿಕ್ಕೆ ನೋಟಿಸ್ ಕೊಡ್ತೇವೆ ಕೊಟ್ಟಿದ್ದೇವೆ ಅಂತ ಹೇಳಿ ಅಧಿಕಾರಿಗಳು ಹೇಳಿ ಎಪ್ಪತ್ತು ದಿವಸ ಆಯಿತು. ಇತ್ತೀಚೆಗೆ ಸರ್ವೆ ಮಾಡ್ತಾರೆ ಮಾಡ್ತೇವೆ ಮಾಡ್ತಾರೆ ಅಂತ ಹೇಳಿ ಬಂದರು. ಆಗ ನಾವು ನಾಗರಿಕ ಸಮಿತಿಯಿಂದ ಅದನ್ನು ಸ್ವಾಗತಿಸಿ ಅದನ್ನು ಯಾವುದೇ ಒತ್ತಡಕ್ಕೆ ಒಳಗಾಗದೆ ಅದನ್ನು ಕ್ರಮ ತಗೊಳ್ಳಿ ಅಂತ ಹೇಳಿ ಕರೆ ಕೊಟ್ಟೆವು. ಆದರೆ ಮತ್ತೆ ನಮಗೆ ಗೊತ್ತಿರುವ ನಮಗೆ ಗೊತ್ತಿರುವ ಹಾಗೆ ಆ ಸರ್ವೆ ಕಾರ್ಯ ಅಲ್ಲಿಗೆ ನಿಂತೋಯ್ತು, ಮುಂದುವರಿಸಲಿಲ್ಲ. ಸೊ ಇದು ಒತ್ತಡಕ್ಕೊಳಗಾಗ್ತಾರೆ. ಮುಖ್ಯವಾಗಿ ಕೌನ್ಸಿಲರ್ಸ್ ಬರೇ ಕಮಿಷನ್ ಮತ್ತು ಓಟು ಇಷ್ಟೇ ನೋಡಿಕೊಂಡು ಅವರು ಇರುವುದರಿಂದ ಈ ರೀತಿ ಆಗ್ತಾ ಇದೆ. ಅದರಿಂದ ಇದನ್ನು ತೆರವುಗೊಳಿಸಬೇಕು. ಮೇಲೆ ಕ ಅದರ ಮೇಲೆ ತೋಡಿನ ಮೇಲೆ ಕಟ್ಟಿದ ಕಟ್ಟಡಗಳನ್ನು ಮತ್ತು ಈ ರೀತಿ ಬಾತ್ರೂಮ್ ನೀರನ್ನು ಬಿಡುವಂಥದ್ದನ್ನೆಲ್ಲ ತಡೆ ಹಿಡಿಬೇಕು, ತಡೆ ಮಾಡಬೇಕು, ಅದನ್ನು ಶುದ್ಧವಾಗಿ ಇಡಬೇಕು ಅಂಥೇಳಿ ಏನೋ ಒಂದು ನಾವು ಒತ್ತಡ ಹಾಕಿದ್ದೇವೆ. ಮಂತ್ರಿಗಳು ಏನು ಆದೇಶ, ಇವರು ಏನು ಅವರ ಮೌಖಿಕ ಆದೇಶ ಕೊಟ್ಟಿದ್ದಾರೆ ಅದನ್ನು ಅನುಷ್ಠಾನಕ್ಕೆ ತನ್ನಿ. ನಿಮ್ಮ ಶಾಸಕರು ಇಲ್ಲಿ ಇದ್ದು ಕೊಟ್ಟಿರುವಂಥದ್ದನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಕೂಡ ಒತ್ತಡ ಹಾಕಲಿಕ್ಕೆ ನಾವು ಈ ಚಳವಳಿ ಒತ್ತಡವನ್ನು ಹಾಕಲು ಈ ಸಂದರ್ಭದಲ್ಲಿ ನಾವು ಅವರು ಸರ್ಕಾರ ಕ್ರಮ ತಗೊಳ್ಳದೇ ಇದ್ದರೆ ಎಲ್ಲ ಪರಿಸರಾಸಕ್ತ ಸಂಘಟನೆಗಳೊಟ್ಟಿಗೆ ಸಹಕರಿಸಿಕೊಂಡು ಅವರ ಸಹಾಯದೊಂದಿಗೆ.
ಕೊಡಗು ರಕ್ಷಣಾ ವೇದಿಕೆಯ ಗೋಪಿನಾಥ್ ಮಾತನಾಡಿ, ನದಿ ಬದಿಯಲ್ಲೇ ರೆಸಾರ್ಟ್ಗಳು ತಲೆ ಎತ್ತಿದ್ದು, ಪ್ರವಾಸಿಗರು ಮೋಜು ಮಸ್ತಿ ಮಾಡಿ ಬಿಯರ್ ಬಾಟಲಿಗಳನ್ನು ನದಿಗೆ ಎಸೆದು ವಿಕೃತಿ ತೋರುವ ಘಟನೆಗಳು ನಡೆಯುತ್ತಿವೆ. ಜಿಲ್ಲಾಧಿಕಾರಿ, ತಹಶೀಲ್ದಾರ್, ಗ್ರಾಮ ಲೆಕ್ಕಿಗರು ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಅಂತಹವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಎಷ್ಟೋ ಕಡೆ ಈ ಸೀವರ್ನ ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ, ರಿಸಾರ್ಟ್ಗಳು, ಹೋಮ್ ಸ್ಟೇಗಳು, ಹೋಟೆಲ್ಗಳು ಪ್ರತಿ ಪಟ್ಟಣದಲ್ಲಾಗಲಿ ಹಳ್ಳಿನೂ ಆಗಿರಲಿ ಹಾಗೂ ಒಳಗೆ ಇರುವ ಒಂದು ಇಂಟೀರಿಯರ್ ಆಗಿರಲಿ, ಎಲ್ಲ ಕಡೆ ರಿಸಾರ್ಟ್ ಮಾಡಿದ್ದಾರೆ. ಒಂದು ಕಡೆಯಿಂದ ಸ್ಟಾರ್ಟ್ ಮಾಡೋದಾದರೆ, ಇವಾಗ ಇಲ್ಲೇ ನಮ್ಮ ಪಕ್ಕದಲ್ಲಿ ಮಡಿಕೇರಿಯಿಂದ ಸ್ವಲ್ಪ ಆ ಕಡೆ ಒಂದು ರಿಸಾರ್ಟ್ ಇದೆ, ದೊಡ್ಡ ರಿಸಾರ್ಟು. ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಮಳೆ ಬಂದಾಗ ಆ ರಿಸಾರ್ಟ್ದು ಸೀವರ್ ಏನಿದೆ, ಆ ಸೀವರ್ನ ಓಪನ್ ಮಾಡಿ ಹೊಳೆಗೆ ಬಿಡ್ತಾರೆ, ತೋಡಿಗೆ ಬಿಡ್ತಾರೆ. ಆ ತೋಡು ಹೋಗಿ ಹೊಳೆಗೆ ಸೇರುತ್ತೆ, ಹೊಳೆ ಹೋಗಿ ಹಾರಂಗಿಗೆ ಸೇ ಆ ಪರ್ಟಿಕ್ಯುಲರ್ ಇದು ಹೋಗಿ ಹಾರಂಗಿಗೆ ಸೇರುತ್ತೆ, ಹಾರಂಗಿ ನದಿ ಹೋಗಿ ಕಾವೇರಿಗೆ ಸೇರುತ್ತೆ. ಇದು ಎಷ್ಟು ಇದು ಇದ್ರ ಬಗ್ಗೆ ಎಷ್ಟು ಮಟ್ಟಿಗೆ ಸರಿ ಅಂತ ಈ ಅಧಿಕಾರಿಗಳು ಇದ್ರ ಬಗ್ಗೆ ಹೇಳ್ಬೇಕು. ಯಾಕಂದರೆ ಇದಕ್ಕೆ ಪರ್ಮಿಷನ್ ಕೊಟ್ಟವರು ಸಿವರ್ ಬೋರ್ಡ್ ಇರುತ್ತೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಇವರೆಲ್ಲ ಇದ್ರ ಬಗ್ಗೆ ಒಂದು ಇನ್ಸ್ಪೆಕ್ಷನ್ ಮಾಡಬೇಕು. ಇನ್ಸ್ಪೆಕ್ಷನ್ಗೆ ಹೋಗಲ್ಲ ಯಾರು. ನಾನು ನಾನು ಸ್ಟ್ರೈಟಾಗಿ ಈ ಅಧಿಕಾರಿಗಳನ್ನ ಆರೋಪ ಮಾಡ್ತೀನಿ. ಯಾಕೆ ಅಂತ ಯಾಕಂತ ಹೇಳಿದ್ರೆ, ಇದಕ್ಕೊಂದು ಪರ್ಮಿಷನ್ ಕೊಡಬೇಕಾದ್ರೆ ಅವರು ಹೋಗಿ ಇನ್ಸ್ಪೆಕ್ಟ್ ಮಾಡಬೇಕು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು, ಅಲ್ಲಿ ರ್ಯಾಂಡಮ್ ಆಗಿ ಇನ್ಸ್ಪೆಕ್ಟ್ ಮಾಡಬೇಕು. ಯಾರೂ ಮಾಡೋದಿಲ್ಲ. ಅಲ್ಲಿ ಹೋಗ್ತಾರೆ, ಅಲ್ಲಿ ಏನು ಅವರಿಗೆ ಒಂದು ಪಾರ್ಟಿ ಇರುತ್ತೆ, ಅದನ್ನು ಮಾಡ್ತಾರೆ, ಕುಡಿತಾರೆ, ತಿಂತಾರೆ, ಬರ್ತಾರೆ. ಅಲ್ಲಿಗೆ ಆ ಪೊಲ್ಯೂಷನ್ ಅಲ್ಲಿಗೆ ಮುಗಿದೋಯ್ತು. ಈ ಥರ ಮಾಡೋದ್ರಿಂದ ಇನ್ನು ಎಷ್ಟೋ ಕಡೆ ಎಷ್ಟೋ ರಿಸಾರ್ಟ್ಗಳು ಹೊಳೆ ಸೈಡಲ್ಲೇ ಇದೆ.
ಸೇವ್ ಕಾವೇರಿ ಸಂಚಾಲಕ ಮಾಳೇಟಿರ ಕಾಳಯ್ಯ ಮಾತನಾಡಿ, ಕಾವೇರಿ ನದಿ ಮಾಲಿನ್ಯ ಹಾಗೂ ಒತ್ತುವರಿಯು ಭಕ್ತರ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿದೆ. ಕಾವೇರಿ ನದಿ ಹೆಚ್ಚು ಮಲಿನಗೊಳ್ತಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ನಾಪೋಕ್ಲುವಿನಲ್ಲಿ ಸಿ ದರ್ಜೆಗೆ ತಲುಪಿತ್ತು. ಆದ್ರಿಂದ ಒತ್ತುವರಿದಾರರು ಮತ್ತು ನದಿ ಮಾಲಿನ್ಯ ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳದಿದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದರು.
ಮಾಲಿನ್ಯ ಮತ್ತು ಒತ್ತುವರಿ ಮಾಡುವುದು ಭಕ್ತರ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತದೆ. ಅದೇ ರೀತಿ ನದಿ ತೀರದಲ್ಲಿ ಎಲ್ಲ ಧರ್ಮದ, ಎಲ್ಲ ಜನಾಂಗದ ಎಲ್ಲರ ದೇವಾಲಯಗಳಿವೆ ಮತ್ತು ಜನರು, ಜಾನುವಾರು, ನೀರು ಪ್ರತಿಯೊಂದನ್ನು ಈ ನದಿಯಿಂದ ಬಳಕೆ ಮಾಡ್ತಾರೆ. ರೈತರು ಕೃಷಿ ಚಟುವಟಿಕೆಗಳಿಗೂ ಈ ನೀರನ್ನು ಬಳಕೆ ಮಾಡ್ತಾರೆ. ದುರದೃಷ್ಟ ದುರದೃಷ್ಟವಶಾತ್ ಜನವರಿ ತಿಂಗಳ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಸರ್ಕಾರದ ವರದಿಯ ಪ್ರಕಾರ ನಾಪೋಕ್ಲುವಿನ ನೀರು ಸಿ ದರ್ಜೆಗೆ ತಲುಪಿರುತ್ತದೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಮಿಥುನ್, ಶರಣ್ ಸೋಮಣ್ಣ ಹಾಜರಿದ್ದರು.